ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲೋ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾನು ಬಂದು ನನ್ನ ಮಗನ ಸ್ಕೂಲಿಗೆ ಬಂದಿದ್ದೀನಿ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ, ಹಂಗಾಗಿ ನಾನು ಬೇಗನೆ ಕೆಲಸ ಎಲ್ಲ ಮುಗಿಸಿ, ನನ್ನ ಮಗ ಮಾರ್ನಿಂಗೇನೆ ಬಂದಿದ್ದ, ಏಯ್ಟ್ ಓ ಕ್ಲಾಕಿಗೆ ಕಳಿಸಿದ್ದೆ. ಅವನನ್ನು ಕಳಿಸ್ಬಿಟ್ಟು ಲೆವೆನಿಗೆ ಬಂದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು, ಹಂಗಾಗಿ ಮೀಟಿಂಗ್ ಅಟೆಂಡ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ಬಂದಿದ್ದೀನಿ. ಇವಾಗ ಇಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಂಡು ಆನ್ the way ಹೋಗ್ತಾ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗಬೇಕು. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ಕೂಲಲ್ವಾ, ಹಂಗಾಗಿ ಜಾಸ್ತಿ ಮಾತಾಡುವಂಗಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಂಟಿನ್ಯೂ ಮಾಡ್ತೀನಿ ನೋಡಿ ಆಯಿತಾ. ಕರಿತಿದ್ದಾರೆ, ನೆಕ್ಸ್ಟು ನಾನೇ ಹೋಗಬೇಕು. ಮೇಲ್ಗಡೆ ಬಂದು ನನ್ನ ಮಗನ ಕ್ಲಾಸ್ ಇರೋದು. ಪೇರೆಂಟ್ಸ್ ಟೀಚರ್ ಮೀಟಿಂಗ್ನ ಮುಗಿಸ್ಕೊಂಡು ನಾನು ಇವಾಗ ದೇವಸ್ಥಾನಕ್ಕೆ ಬಂದೆ. ನೋಡಿ, ಇದು ಶನಿದೇವರ ದೇವಸ್ಥಾನ. ಅದ್ರ ಪಕ್ಕದಲ್ಲಿ ಬಂದರೆ ಸಿಗುವಂಥದ್ದು ನವಗ್ರಹ ದೇವಸ್ಥಾನ. ಅದರಿಂದ ಸ್ವಲ್ಪ ಮುಂದೆ ಬಂದರೆ ಅದ್ರ ಪಕ್ಕದಲ್ಲಿ ಇರುವಂಥದ್ದು ದೇವಸ್ಥಾನ ಬಂದು ಲಕ್ಷ್ಮೀದೇವಿ. ಲಕ್ಷ್ಮೀದೇವಿ ಪಕ್ಕದಲ್ಲಿ ಬಂದರೆ ಇದರಿಂದ ಈ ಕಡೆ ಲೆಫ್ಟ್ ಸೈಡಿಗೆ ಬಂದರೆ ಸಿಗುವಂಥದ್ದೇ ಸೋಮನಾಥೇಶ್ವರ ಸ್ವಾಮಿ ಗರ್ಭಗುಡಿ. ಒಂದೇ ದೇವಸ್ಥಾನ, ಒಂದೇ ದೇವಸ್ಥಾನದೊಳಗಡೆ ಬೇರೆ ಬೇರೆ ಗರ್ಭಗುಡಿಗಳಿವೆ. ಇಲ್ಲೇನು ನೀವು ಸೋಮನಾಥೇಶ್ವರ ದೇವಸ್ಥಾನದಲ್ಲಿ ಕಲ್ಲುಗಳನ್ನ ನೋಡ್ತಾ ಇದ್ದೀರಾ ಮುಂದೆಗಡೆ, ಅದೆಲ್ಲ ಯಾವುದೇ ತರಹದ ಒಂದು ಬೇರೆ ಕಡೆಯಿಂದ ತಂದಿಟ್ಟಿರುವಂಥದ್ದಲ್ಲ. ಈ ನಂದಿನೂ ಇದೆಯಲ್ಲ, ಈ ನಂದಿ ಮುಂದೆ ಇರುವಂಥ ಕಲ್ಲು ಬಂದು ಅದೇನೇ ಮೂಡಿರುವುದು. ಈ ದೇವಸ್ಥಾನದಲ್ಲಿ ಬಂದು ವಿಶೇಷತೆ ಅದೇನೆ, ಎಲ್ಲ ಕೂಡ ಅಲ್ಲೇನೆ ಮೂಡಿರುವಂಥದ್ದು. ಅದ್ರದ್ದು ಏನು ದೇವ್ರದ್ದು ವಿಗ್ರಹಗಳೇನಿದೆ ಅದನ್ನು ತಂದು ಸ್ಥಾಪನೆ ಮಾಡಿದ್ದಾರೆ ಅಷ್ಟೇ. ಇನ್ನದು ಬಿಟ್ಟು ಮುಂದೆಗಡೆ ಕಾಣಿಸ್ತಿರುವಂಥ ಎಲ್ಲ ದೇವ್ರುಗಳದ್ದು ಕೂಡ ಅಲ್ಲೇ ಒಡೆದು ಮೂಡಿರುವಂಥದ್ದು. ಆವಾಗಲೇ ತೋರಿಸಿದ್ನಲ್ಲ ನಂದಿ, ನಂದಿ ಮುಂದೆಗಡೆ ಮೂಡಿರುವಂಥದ್ದು ನಂದಿ ಕಲ್ಲು. ಇಲ್ಲಿ ನೋಡಿ ಶಿವನ ವಿಗ್ರಹ ಇದೆ ಹಿಂದೆಗಡೆ. ಅದ್ರ ಮುಂದೆಗಡೆ ಇರುವಂಥದ್ದು ಬಂದು ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿ ದೇವಿ, ಶಿವನ ಒಂದು ಮೂರ್ತಿ, ಮತ್ತು ಕಾಲಭೈರವೇಶ್ವರ, ಮತ್ತು ಇದು ಇನ್ನೂ ಎರಡು ಯಾವುದೋ ಇದು, ಅದು ಹೆಸರು ಮರ್ತೋಯ್ತು ನನಗೆ. ಇವಿಷ್ಟನ್ನು ಬಂದು ಇಲ್ಲೇನೆ ಮೂಡಿರುವಂಥದ್ದು.
ಇವಾಗ ಪೂಜೆ ಎಲ್ಲವೂ ಕೂಡ ಮುಗೀತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನನಗೆ ಪ್ರತಿ ವಾರ ಶನಿವಾರ ಇಲ್ಲಿಗೆ ಬರಲಿಲ್ಲ ಅಂತಂದರೆ ಏನೋ ಒಂಥರ ಸಮಾಧಾನನೇ ಆಗಲ್ಲ. ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ರೇ ಪ್ರತಿ ವಾರ ನನಗೆ ಏನೋ ಒಂಥರ ರಿಲೀಫ್ ಅನಿಸುತ್ತೆ. ಸೊ ಇವಾಗ ಹೊರಡೋಣ. ದೇವಸ್ಥಾನದಿಂದ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸ್ಕೂಲಿಗೆ ಹೋಗಿ ಅಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಮುಗಿಸ್ಕೊಂಡು, ಅಲ್ಲೇನು ಲೇಟ್ ಆಗಲಿಲ್ಲ, ಬೇಗನೆ ಆಗೋಯ್ತು. ಮುಗಿಸ್ಕೊಂಡು ನಾನು ಸ್ವಲ್ಪ ಬೇಗನೆ ಹೊರಟೋಗಿದ್ದೆ, ಅದಕ್ಕೋಸ್ಕರನೇ. ಆಮೇಲಿಂದ ಜನ ರಶ್ ಆಗ್ಬಿಡ್ತಾರೆ ಸ್ಕೂಲ್ ಬಿಡೋ ಟೈಮ್ಗೆ ಅಂತ ಹೇಳಿ ಸ್ಕೂಲಿಗೆ ಹೋಗಿ ಅಲ್ಲಿ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಮುಗಿಸ್ಕೊಂಡು ಅದಾದಮೇಲೆ ತೋರಿಸಿದ್ನಲ್ಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವಾಗ ಬಂದು ನಾನು ದೋಸೆ ಹಾಕ್ತಾಯಿದ್ದೀನಿ. ನಾನಿನ್ನೂ ತಿಂಡಿ ತಿಂದಿಲ್ಲ. ನನ್ನ ಮಗಂಗೂ ತಿನ್ನಿಸಿ ಕಳಿಸಿದ್ದೆ, ಅವರಪ್ಪನಿಗೂ ಕೂಡ ಹಾಕ್ಕೊಟ್ಟಿದ್ದೆ. ನಾನು ತಿಂದಿರಲಿಲ್ಲ. ಕೆಲಸ ಎಲ್ಲ ಮುಗಿಸಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಹೊರಡುವಷ್ಟರಲ್ಲೇ ಟೈಮ್ ಆಗೋಯ್ತು. ಅದು ಅಲ್ಲದೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ದೇವಸ್ಥಾನಕ್ಕೆ ಹೋಗಿದ್ದು ಬರೋ ತನಕ ತಿಂಡಿ ತಿನ್ನಲ್ಲ. ಹಂಗಾಗಿ ನೋಡಿ ಟೈಮ್ ನೋಡಿ, ಟೈಮ್ ಬಂದು ಹನ್ನೆರಡೂವರೆ ಆಗಿದೆ. ಇನ್ನೂ ತಿಂಡಿ ತಿಂದಿಲ್ಲ. ಹೊಟ್ಟೆ ಹಶ್ವೇನು ಆಗ್ತಾಯಿಲ್ಲ ನನಗೆ. ಟೈಮಿಂಗ್ಸು ಸೆಟ್ ಆಗಿಬಿಟ್ಟಿದೆ. ಪೂಜೆ ಕೆಲಸ ಇವೆಲ್ಲನೂ ಮುಗಿಸೆ ಯಾವಾಗಲೂ ತಿಂಡಿ ಗಿಂಡಿ ತಿನ್ನೋದು. ಹಂಗಾಗಿ ಟೈಮಿಂಗ್ಸ್ ನನಗೇನು ಅಷ್ಟು ಹಶ್ವಾಗೋದು ಸುಸ್ತಾಗೋದು ಈ ರೀತಿಯೆಲ್ಲ ಆಗಲ್ಲ. ಹಾಂ, ಮತ್ತು ಇನ್ನೇನು ಸಮಾಚಾರ? ದೇವಸ್ಥಾನ ಎಲ್ಲ ನೋಡಿದ್ರಲ್ಲ, ಹೆಂಗೆ ಅನ್ನಿಸ್ತು? ನನಗಂತೂ ಒಂದು ರೀತಿಯಲ್ಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ವರ್ಷಗಳಿಂದ ಹೋಗ್ತೀನಿ ಆ ದೇವಸ್ಥಾನಕ್ಕೆ. ಶನಿವಾರ ಬಂತು ಅಂತ ಅಂದರೆ ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂತಂದರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನನೇ ಇರಲ್ಲ, ಸಮಾಧಾನನೇ ಆಗಲ್ಲ, ಹಂಗೆ ಅನ್ನಿಸ್ಬಿಡುತ್ತೆ. ಆಲ್ಮೋಸ್ಟು ಆದಷ್ಟು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಯಾವಾಗಲೂ ಒಂದೊಂದು ಸಾರಿ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಹೋಗಲ್ಲ ಅಷ್ಟೇ. ನಾನು ಹೋಗಲಿಲ್ಲ ಅಂತ ಅಂದರೂ ಅಟ್ಲೀಸ್ಟ್ ಹಸ್ಬೆಂಡ್ನ ಇಲ್ಲ ಅಂದರೆ ನನ್ನ ಮಕ್ಕಳನ್ನಾದರೂ ಕಳಿಸ್ಕೊಡ್ತೀನಿ, ಹೋಗ್ಬಿಟ್ಟು ನೀವು ಮುಕ್ಕೊಂಡು ಬನ್ರಪ್ಪ ಅಂತ ಹೇಳಿ. ಓಕೆ, ಇವಾಗ ಟೈಮ್ ಆಗಿದೆ, ತಿಂಡಿ ತಿನ್ನೋಣ. ನನಗೂ ಒಂದು ಕೊಡ್ತೀಯಾ? ಅವನು ಇವಾಗ ತಿನ್ನಬೇಕಲ್ಲ, ಬೆಳಗ್ಗೆ ಎಂಟು ಗಂಟೆಗೇ ತಿನ್ಕೊಂಡು ಹೋಗಿರೋದು. ಹಂಗಾಗಿ ನಾನೇ ಉಯ್ಕೋತೀನಿ ಅಮ್ಮ ಅಂತ ಕೂತವನೆ. ನನಗೂ ಉಯ್ಕೊಬಿಡ್ತೀನಿ, ಆಮೇಲೆ ಅವನು ಏನಾದರೂ ಮಾಡ್ಕೊಳ್ಳಿ. ಅವನೇ ಅದೇನೋ ಖಾರ ಪುಡಿ ಬೆಣ್ಣೆ ಅದೆಲ್ಲ ಹಾಕ್ಕೊಂಡು ನೀಟಾಗಿ ಮಾಡ್ಕೊತಾನೆ, ಮಾಡ್ಕೊಳ್ಳಿ. ನೀಟಾಗಿ ಅಂದರೆ ಗೊತ್ತಲ್ಲ ಅವ್ನು ಮಾಡ್ಕೊಳ್ಳೋದು ಹೆಂಗೆ ನೀಟಾಗಿ ಅಂತ. ಬಟ್ಟೆ ಹಾಕೋಬರೋ, ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕೈಕಾಲಲ್ಲಿ ದೇವಸ್ಥಾನದಲ್ಲಿ ತೊಳಸ್ದೆ, ತೊಳಿಬೇಡ ಅಂತ ಹೇಳಿದ್ದೀನಿ. ಬಟ್ಟೆ ಬಿಚ್ಚಾಕ್ಬಿಟ್ಟು ಹಂಗೆ ಬಂದು ಕೂತವನೇ, ದೋಸೆ ಉಯ್ಕೋತೀನಿ ಅಂತ. ಫ್ರೆಂಡ್ಸ್, ಬಿಸಿ ಬಿಸಿ ದೋಸೆ ಬೇಳೆ ಸಾಂಬಾರು. ನಿಮ್ದೆಲ್ರದ್ದು ತಿಂಡಿ ಆಯಿತಾ? ಬನ್ನಿ ಫ್ರೆಂಡ್ಸ್, ತಿಂಡಿ ತಿನ್ನೋಣ.
ನಾನು ಮಾಡೋದಿರೋ ದೋಸೆ ತಿನ್ನಿ ಫ್ರೆಂಡ್ಸ್.
ನನ್ನ ಮಗ ಮಾಡೋ ದೋಸೆನೂ ಅಂತೆ, ತಿನ್ನಿ ಬನ್ನಿ ಫ್ರೆಂಡ್ಸ್. ಬೆಣ್ಣೆ ಅಲ್ಲಿ ನೋಡಲ್ಲಿ, ಕೆಳಗಡೆ ಕೆಳಗಡೆ ಬಾಕ್ಸಲ್ಲಿ.
ಎಲ್ಲಿ? ಹ್ಞೂ, ಇದಾ?
ಹ್ಞೂ.
ಬನ್ನಿ ಫ್ರೆ ಬನ್ನಿ ಫ್ರೆಂಡ್ಸ್, ಅವನು ಸ್ಪೆಷಲ್ ಆಗಿ ದೋಸೆ ಮಾಡ್ಕೋತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಖುಷಿ ಇಲ್ಲೇ ಫ್ರೆಂಡ್ಸ್, ಅವನು ನಂತರ ಎಣ್ಣೆ ಎಲ್ಲ ಹಾಕೊಂಡಿಲ್ಲ ನೋಡಿ. ಕಾಯಿಸಿರೋ ತುಪ್ಪನ ಎಷ್ಟು ಚೆನ್ನಾಗಿ ಹಾಕಿದಾನೆ. ಅದನ್ನು ಸಾಲಲ್ಲ ಅಂತ ಬೆಣ್ಣೆ ಬೇರೆ ಹಚ್ತಾನಂತೆ ಫ್ರೆಂಡ್ಸ್. ಬೆಣ್ಣೆನ ಸ್ವಲ್ಪ ತಗೋ, ಕೈಯಲ್ಲೇ ತಗೋ, ಕೈಯಲ್ಲೇ ತಗೊಳ್ಳೋ. ತೆಗೆದ್ಬಿಟ್ಟು ಸೌರದೇನು ಬೇಡ, ಹಂಗೆ ಹಾಕು, ಹ್ಞೂ ಹಾಕು ಹಂಗೆ. ನೋಡಿ ಫ್ರೆಂಡ್ಸ್, ಎಣ್ಣೆನೆ ತವದ ಮೇಲೆ ಹರ್ಕೊಂಡು ಹೋಗ್ತಾ ಇದೆ, ಅದಕ್ಕೆ ಬೆಣ್ಣೆ ಬೇರೆ ಹಾಕ್ತಾನಂತೆ ಫ್ರೆಂಡ್ಸ್. ದೋಸೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕ್ಲೀನಾಗಿ ಬಂದಿದೆ. ಇರಿ ಫ್ರೆಂಡ್ಸ್, ತೋರಿಸ್ತೀನಿ ನಿಮಗೆ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲೇ ಅಷ್ಟು ಘಾಟ್ ಹೊಡಿತೈತೆ ಕಣೋ,
ನನ್ಗೆ ಹಿಂಗೆ ತಿನ್ನಕ್ಕೆ ಇಷ್ಟ.
ಘಾಟ್ ಆಗೋಯ್ತು ಫ್ರೆಂಡ್ಸ್. ಅಲ್ಲೇ ಅಷ್ಟೊಂದು ದಾರಿ ಖಾರ ಪುಡಿ ತುಪ್ಪ ನೋಡಿ ಹೆಂಗ್ ಹಾಕೋನೆ.
ಅದೇ ಬೇರೆ ದೋಸೆ ಬೇಕು.
ನಾನು ತುಪ್ಪ ಎತ್ತ ಉಸಿಡ್ತೀನಿ ಫ್ರೆಂಡ್ಸ್. ಅಲ್ಲೇ ಅಷ್ಟೊಂದು ಖಾರ ಪುಡಿ ಹಾಕೋನೆ ನೋಡಿ. ಮೇಲ್ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೊಂಡ. ಅಯ್ಯೋ ದೇವಾ, ಕಟ ಕಟ ನಾ ತಾಳಲಾರೆ. ಮಚ್ಚಾಕು ಸ್ವಲ್ಪ ಬೇಸು ಹೆಂಗಾದ್ರು. ತವ ತೋರ್ಸು, ಕೈ ತೋರ್ಸು, ಹಿಂಗ್ ತೋರ್ಸು, ಒಂದು ಫೋಟೋ ತಗೋತೀನಿ. ಫೋಟೋನೇ ಬರ್ತಾ ಇಲ್ಲ, ಬರ್ತಾ?
ಹ್ಮ್.
ಸ್ಪೆಷಲ್ ದೋಸೆ ನನ್ನ ಮಗನ ಕೈಯಲ್ಲಿ. ತಿನ್ನೋರು ಪುಣ್ಯ ಮಾಡಿರ್ಬೇಕು, ಅದಕ್ಕೆ ಯಾರೂ ತಿನ್ನಲ್ಲ. ಆ ಪುಣ್ಯ ಪೂರ್ತಿ ಅವನಿಗೆ ಸಿಗಲಿ ಅಂತ ಅವನೇ ಅವನೇ ಮಾಡ್ಕೊಂಡು ಅವನೇ ತಿನ್ಕೋತಾನೆ. ಅವನೇನಾದರೂ ಮಾಡ್ಕೊಳ್ಳಪ್ಪ. ನಾನಂತೂ ಫಸ್ಟ್ ಕ್ಲಾಸಾಗಿ ದೋಸೆ ಹಾಕ್ಕೊಂಡಿದ್ದೀನಿ. ಇವಾಗ
ಆಹಾ, ಇದು ಅಲ್ವಾ ದೋಸೆ ಅಂದ್ರೆ?
ಹೊಟ್ಟೆ ತುಂಬ ಕೇಳಿಸ್ತೈತಾ ನಿಮಗೆ ಅವನ ಮಾತು? ಆಹಾ, ಇದಲ್ವಾ ದೋಸೆ ಅಂದರೆ ಅಂತೆ. ನೀನೇ ಮೆಚ್ಕೋಬೇಕು ನೀನು ಮಾಡಿದ ದೋಸೆನ. ಅಡುಗೆ ಮನೇದು ಲೈಟ್ ಆಫ್ ಮಾಡು. ಹ್ಞೂ ತಿಂಡಿ ತಿನ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ಆಯಿತಾ? ನನ್ನ ಮಗ ದೋಸೆ ಇದು ಮಾಡ್ತಾವನಲ್ಲ, ತಿನ್ಬೇಕನ್ನಿಸ್ತೈತ ನಿಮಗೆ? ನಿಮ್ಮ ಯಾರಿಗಾದ್ರೂ ಬೇಕಿದ್ರೆ ನನಗೆ ತಿಳಿಸಿ ಆಯಿತಾ?
ನಾನು ರುಚಿ ರುಚಿಯಾಗಿ ಮಾಡುತ್ತೀನಿ.
ಪಾರ್ಸಲ್ ಕಳ್ಸಿಸ್ಕೊಡ್ತೀನಿ ನನ್ನ ಮಗನ ಕೈಲಿ ಮಾಡಿಸಿಸ್ಬಿಟ್ಟು. ಮನೆ ಕೆಲಸ ಎಲ್ಲ ಮುಗೀತು, ಸಂಜೆ ಐದು ಗಂಟೆ ಆಗೈತೆ. ನಾನು ನಮ್ಮ ಅಕ್ಕನು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲಿರುವಂಥ ಗಾರ್ಮೆಂಟ್ಸ್ಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದರೆ ಬಂದೋ ನೀವೇನು ಅದೇನು ಪಡರಳ್ಳಿಗೆ ಹೋಯ್ತೀವಿ ಅಂತ ಅಂದ್ರಿ ತಾನೆ, ಅಲ್ಲಿಂದಾನೇ ಬಂದಿದ್ದೀರಾ? ಹೌದಾ? ಇಡೀ ಇಡೀ ಬತ್ತೀವಿ ಒಂದು ರೌಂಡ್ ಹೋಗ್ಬಿಟ್ಟು.
ಬರ್ತಾ ಇರ್ತೀವಿ ನಾವು ಅವಾಗವಾಗ ಫ್ರೀ ಇದ್ದಾಗ. ಗಾರ್ಮೆಂಟ್ಸ್ ಹತ್ರ ಸ್ವಲ್ಪ ಸೋಮವಾರಕ್ಕೆ ಹೋಗಿ ಇವೆಲ್ಲ ತಗೊಂಡೋಗೋಣ ಅಂತ ಬಂದ್ವಿ. ಇಲ್ಲಿ ಬಂದು ಚೆನ್ನಾಗಿ ಫ್ರೆಶ್ ಆಗಿ ಮತ್ತು ಕಡಿಮೆ ರೇಟಿಗೆ ಐಟಮ್ಸ್ ಎಲ್ಲ ಸಿಗುತ್ತೆ. ಗಾರ್ಮೆಂಟ್ಸ್ ಅವರೆಲ್ಲ ಇವಾಗ ಸಂಜೆ ಐದುವರೆಗೆ ಬಿಡುತ್ತಲ್ಲ, ಹಾಗಾಗಿ ಐದುವರೆಗೆಲ್ಲ ಇಟ್ಕೊತ ಐದು ಗಂಟೆಗೆಲ್ಲ ಇಟ್ಕೋತಾರೆ. ನಾವು ಸ್ವಲ್ಪ ಬೇಗ ಬಂದ್ಬಿಟ್ರೆ ಟೊಮೊಟೊನ ಹ್ಞೂ ತಗೋ ಐದು ಗಂಟೆಗೆಲ್ಲ ಬಂದ್ಬಿಟ್ರೆ ಬೇಗ ಫ್ರೆಶ್ ಆಗಿರೋದು ತಗೋಬೋದು.
ಹೆಂಗಣ್ಣ ಟೊಮೊಟೊ?
ಸ್ವಲ್ಪ ಲೇಟಾಗಿ ಬಂತು ಅಂದರೆ ಗಾರ್ಮೆಂಟ್ಸ್ ಬಿಟ್ಬಿಟ್ರೆ ಎಲ್ಲ ಕಲ್ಸ್ ಮಿಲಾಯ್ಸ್ ಆಗೋಯ್ತವೆ.
ಗುಡ್ಡೆ ಇಪ್ಪತ್ತು ಕೆ ಜಿನೇ ನಲ್ವತ್ತು ಅಂತ ಕೂತವ್ರೆ, ನೀವೇನು ಮೂವತ್ತು ನಲ್ವತ್ತು ಅಂತ ನೀವೇನು ಇಪ್ಪತ್ತು ಅಂತ ಕೂತಿ.
ಹಂಗಾಗಿ ತಗೊಳ್ಳೋಣ ಅಂತ ಬಂದ್ವಿ. ಈಗ ಬಂದು ಎಲ್ಲ ಕಡೆ ಇಡ್ತಾವ್ರೆ, ಇನ್ನೂ ಪೂರ್ತಿಯಾಗಿ ಇಟ್ಟಿಲ್ಲ.
ಅಯ್ಯ ನಾಳೆಗೆ ಸಂತಕ್ಕೆ ಹೋಗ್ತಾನೆ ಆಗೋದು. ಕೆ ಜಿನೇ ಮೂವತ್ತು ನಲ್ವತ್ತಂತೆ ಟೊಮೊಟೊ ಈಗ.
ಹೋಗೋದಿದ್ರೆ ಹೋಗು.
ಸಾಲಿ ತಂದು ಸಾಲಿ ತಗೊಬಂದ್ಲಂತೆ.
ಟೊಮೊಟೊ ಪಾಪ.
ಇಲ್ಲ ಹೌಸಿಂಗ್ ಬೋರ್ಡ್ಗೆ ಹೋಗ್ಬಿಟ್ಟಿದ್ರು ಆಗೋದು. ಅಲ್ಲಂತೆ ನಲ್ವತ್ತು ರೂಪಾಯಿ ಕೊಟ್ಟು ತಂದ್ಲಂತ ಚೆನ್ನಾಗಿರವ. ಸಣ್ಣಗಿರೋ ಮೂವತ್ತಂತೆ, ದಪ್ಪ ಇರೋ ನಲ್ವತ್ತಂತೆ.
ಓ ಅಕ್ಕ, ಅಮ್ಮನ್ ಮನೆಗ್ ಬಂದಿದೆ, ಅಜ್ಜಿ ಊರಿಗೆ ಬಾ
ವಾ, ಇದೇನು ವಾ
ಹಂಗಾಗಿ
ಅಂತ ನನ್ನ ತಂಗಿ ಬರಕ್ಲ.
ಹೂವೆಲ್ಲ ಕಡಿಮೆಗೆ ಸಿಕ್ಕುತ್ತೆ ಮಾತ್ರ. ಕಟ್ಬಿಟ್ಟು ತಗೊಳ್ಳೋದೆಲ್ಲ ಗಿಟ್ಟಲ್ಲ. ಲೂಸ್ ಹೂವನೇ ಇಲ್ಲಿ ಇಡ್ತಾರೆ, ಎಲ್ಲ ಗುಡ್ಡೆ ಐಟಮೆಲ್ಲ ಇಡ್ತಾರೆ ಫ್ರೆಶ್ ಆಗಿ. ತರಕಾರಿ ಆಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಹೂವಾಗಿರ್ಬೋದು, ಎಲ್ಲಾನು ಗುಡ್ಡೆ ಲೆಕ್ಕದಲ್ಲಿ ಇಡ್ತಾರೆ. ತುಂಬ ಚೆನ್ನಾಗಿ ತುಂಬ ಫ್ರೆಶ್ ಆಗಿ ಇಡ್ತಾರೆ. ಈ ಜಸ್ಟ್ ಇವಾಗಷ್ಟೇ ಮಾರ್ಕೆಟಿಂದ ತಗೊಬಂದು ಇಲ್ಲೆಲ್ಲ ಸೇಲ್ ಆದಮೇಲೆ ಗಾರ್ಮೆಂಟ್ಸ್ ಎಲ್ಲ ಖಾಲಿ ಆದಮೇಲೆ ನಮಗೆ ಮನೆಗಳ ಹತ್ರ ತಗೊಬರೋದು ಮಾರಕ್ಕೆ. ಹಂಗಾಗಿ ಫ್ರೀ ಇದ್ವಲ್ಲ, ಹಂಗಾಗಿ ತಗೋ ಹೋಗೋಣ ಅಂತ ಫ್ರೀ ಆಗಿದ್ದಾಗ ಬರ್ತೀವಿ ತಗೊಂಡೋಗೋಣ ಅಂತ. ಎಲ್ಲ ಇವಾಗ ಇಡ್ತಾ ಇದ್ದಾರೆ, ಇನ್ನೂ ಏನು ಇಟ್ಟೇ ಇಲ್ಲ ಪೂರ್ತಿ ಸಾಮಾನ. ಹೊಲದ ಸೊಪ್ಪೆಲ್ಲ ತುಂಬ ಚೆನ್ನಾಗಿಟ್ಟಿರ್ತಾರೆ, ನೋಡಿ ತೋರಿಸ್ತೀನಿ ನಿಮಗೆ. ನೋಡಿ ಹೊಲದ ಸೊಪ್ಪು ಇದು. ಯಾವೂರಕ್ಕ?
ಬೆರ್ಕೆ ಸೊಪ್ಪು ಆಂಧ್ರ ಕೊಪ್ಪಳು.
ಯಾರ್ಗಾಕ ತೋರ್ತಾ ಇದಿ?
ಆಂಧ್ರ ನಿಮಗೆ ನಿಮ್ಮನ್ನ ತೋರಿಸ್ತಾ ಇಲ್ಲ, ಸೊಪ್ಪು ತೋರಿಸ್ತಾ ಇದ್ದೀನಿ ಹೊಲದ ಸೊಪ್ಪು ಅಂತ.
ಸೊಪ್ಪು ಯಾರಕ್ ತೋರ್ಸ್ತಾ ಇದಿ ಅಂದೆ.
ಯೂಟ್ಯೂಬ್ ಹೊಲದ ಸೊಪ್ಪು ನೋಡಿ, ಇದನ್ನ ಅವ್ರ ಊರುಗಳಿಂದ ಕುಯ್ಕೊ ಬಂದ್ಬಿಟ್ಟು ಮಾರ್ತಾರೆ.
ಯೂಟ್ಯೂಬ್. ಪೂರ್ಣಿಯವ್ರೂರು.
ಹಾ,
ಪುಣಿ.
ನಮ್ಮ ಅಣ್ಣನ ಹೆಂಡ್ತಿ
ಸಿರಿಗೌಡ ಸಿರಿಯಣ ಇಲ್ವಲ್ಲ, ಅರಿ ಸಿರಿಯಣ.
ಹಾ ಹಾ.
ಆ ನನ್ನ ನಾದ್ನಿ ತಮ್ಮನೇಸಿ ಅವಳು ಕಿರಿಯಳು.
ನೋಡಿ, ಎಲ್ಲ ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿ ಇಡ್ತಾ ಇದ್ದಾರೆ ಅಂತ.
ಪುಟ್ಟಿ ಪುಟ್ಟಿ ಅನ್ನೋದಲ್ಲಿ ಪೂರ್ಣಿ ಅನ್ನೋದಿಲ್ಲ.
ಏನ್ ಸಿಗುತ್ತೆ ಏನ್ ಸಿಗತ್ತೆ ಸಿಗಲ್ಲ ನಂಗೆಲ್ಲ ಎಲ್ಲಾನು ಇಟ್ಟಿರ್ತಾರೆ.
ತಗೊಳ್ಳೋದ ಆ ಕಡೆಯಿಂದ ಬರೋದ
ತಗೊಬಿಟ್ಟಿದ್ರೆ ಆಗಿರೋದ ತೆಗಿ.
ತಗೊಳ್ಳೋದ ಕೊಡಿ
ಹ್ಞೂ
ಸೊಪ್ಪು ನೋಡ್ರಿ ಬಂಗಾರ ತಕರವ.
ಹ್ಞೂ ಬಂಗಾರನೇ ಸೊಪ್ಪುಗಳು ನಮ್ಗೆ ಇನ್ನೇನು.
ತರಕಾರಿ ಎಲ್ಲ ಮೇನು ಸೊಪ್ಪು ಬಂಗಾರ.
ಕೊಡಿ.
ಹ್ಞೂ ಕೊಡಿ.
ಕೋರೆ ರೂಪಾಯಿ.
ಇವಾಗಷ್ಟೇ ಕುಯ್ಕೊ ಬಂದು ಹೆಂಗ್ ಹೆಂಗಂದ್ರೆ ಹಂಗಂಗೆ ಕಿತ್ಕೊ ಬಂದವರೆಲ್ಲ ಈಗ ನೀಟಾಗಿ ಬಿಡ್ಸಿ ಇಡ್ತಾವ್ರೆ. ಸೊಪ್ಪೆಲ್ಲ ಫ್ರೆಶ್ ಆಗೈತೆ ಸೊಪ್ಪು ನೋಡಿ, ಎಷ್ಟು ಚೆನ್ನಾಗೈತೆ.
ಬೇರೆಲ್ಲ ಕಿತ್ತಾಕ್ತವ್ರೆ.
ಬೇರೆಲ್ಲ ಕಿತ್ತಿಡ್ತಾವ್ರೆ. ಹೊಲದ ಸೊಪ್ಪು ನೋಡಿ ತೋರಿಸ್ತಾವ್ರ ಅವ್ರೇನೆ ಹೋದ್ರು. ಚೆನ್ನಾಗೈತೆ. ಹಂಗಾಗಿ ಫ್ರೀ ಇದ್ದಾಗ ಓಡಾಡ್ಕೊಂಡು ಬಂದು ಈ ಕಡೆ ತಗೊಂಡೋಗ್ತೀವಿ ಅಷ್ಟೇ. ನೋಡಿ ಇಲ್ಲಿ ಇದನ್ನೇ ಇಷ್ಟು ಕೊಡ್ತಾರೆ. ಎಲ್ಲ ಹತ್ತು ರೂಪಾಯಿ ಅಲ್ವಾ ಅಣ್ಣ?
ಹ್ಮ್
ನೋಡಿ ಇಷ್ಟು ತರಕಾರಿಗಳಿಗೆ ಜಸ್ಟ್ ಟೆನ್ ಟೆನ್ ರುಪೀಸ್ ಅಷ್ಟೇ. ಮತ್ತೆ ಇದು ಬಂದು ಹಾ ಓ ಇಪ್ಪತ್ತು ರೂಪಾಯಿ ತಗೋ.
ಇಪ್ಪತ್ತು ರೂಪಾಯಿಗೆ
ನೋಡಿ ಗೆಣಸು ಏನ್ ಸಿಗುತ್ತೆ ಏನ್ ಸಿಗಂಗಿಲ್ಲ ಅನ್ನಂಗಿಲ್ಲ. ಇನ್ನೂ ಇವಾಗ ಜಸ್ಟ್ ಇಡ್ತಾವ್ರಷ್ಟೇ, ಎಲ್ಲಾನು ಇಡ್ತಾರೆ. ಫುಲ್ಲು ಕವರ್ ಮಾಡ್ಬಿಡ್ತಾರೆ ಈ ಕಡೆ ಪೂರ್ತಿ.
ಮುದ್ದೆ ಮಾಡ್ಕೊತೀವಿ.
ಸೊಪ್ಪು ತಕೋದ್ರೆ ಚೆನ್ನಾಗಿರ್ತದೆ.
ಹ್ಞೂ ಕಣದ್ ಕೊಡಿ
ಮಡಿಕ ಮಾಡ್ಕೊಂಡ್ಬಾರ್ದು, ತಕೋದ್ಬೇಕ ಅಲ್ಲೇ ಮಾಡ್ಕೊಂಡ್ಬೇಕು.
ಹ್ಮ್
ಹೋವ.
ಮಾಡೋದು ಅಂತ. ನೋಡಿ ಎಷ್ಟು ಚೆನ್ನಾಗಿಟ್ಟವ್ರೆ ಎಲ್ಲ. ಗುಡ್ಡೆ ಹತ್ತು ರೂಪಾಯಿ, ಗುಡ್ಡೆ ಹತ್ತು ರೂಪಾಯಿ. ಹಸಿಮೆಣ್ಸಿನ್ಕಾಯಿ ತಗೋಬೇಕಾಗಿತ್ತು ಕಣಕ್ಕ.
ಅಲ್ಲಿ ಚೆನ್ನಾಗಿ
ಹಾಂ, ಇಲ್ಲಿ ಬಂದು ಎಲ್ಲ ಹೂ ಬಿಡ್ತಾವ್ರೆ. ಗುಲಾಬಿ ಹೂವು, ಶಾವಂತಿಗೆ ಹೂವು ಎಲ್ಲ ಹತ್ತು ರೂಪಾಯಿ ಹತ್ತು ರೂಪಾಯಿ ಗುಡ್ಡೆ ಹಾಕ್ತವ್ರೆ.
ಏನ್ ಬರ್ದಂಗೆ ಅವರೆಲ್ಲ ಕಣಪ್ಪ.
ಬಂದಿದ್ನಲ್ಲ, ಯಾವ ಬುಕ್ ತಗೊಂಡೋಗಿದ್ ನಾನು?
ಯಾವಾಗ
ದೊಡ್ಡಮ್ಮನ ಬುಕ್ ತಗೊಂಡೋದ್ನಲ್ಲ.
ಅಲ್ಲಿ ಎಷ್ಟಾಕ್ಲಿ?
ನೋಡಿ ಎಷ್ಟು ಚೆನ್ನಾಗಿರ್ತವ್ರೆ. ಬರ್ತೀನಿ ಇರಿ, ಒಂದು ರೌಂಡ್ ಅಲ್ಲಿ ತಗೊಂಡು ಗಿಕ್ಕಂಡು ಒಟ್ಟಿಗೆ ಹೋಗ್ಬೇಕು, ತಗೋಯ್ತೀನಿ.
ಇನ್ನೇನ್ ತಗೊಂಡಿಯ?
ಚೆಂಡು ಹೂವು, ಶಾವಂತಿಗೆ, ಬಟರ್ ರೋಸು, ಮರ್ಲೆ ಎಲ್ಲನೂ ಐತೆ.
ದಂಡು ವಚನ ಬೋಣಿ ಮಾಡ್ಬಿಡು, ಅವತ್ತಂಗ್ ಮಾಡ್ಬಿಡು.
ಹ್ಞೂ ಮಾಡ್ಬಿಡ್ತೀನಿ.
ಹಾ ಕೊಡೋಣ.
ಅಂತ
ನಿಂಗೆ ಸಾಕವ?
ಅಕ್ಕಂಗೆ ಕೊಡಿ ಫಸ್ಟು.
ಹಾಕು ಕೊಟ್ಟಾಯ್ತು.
ಹಾಕು.
ನಿಂಗೆ ಹಾಕವ?
ಹ್ಞೂ
ಚೆಂಡು ಹಾಕ್ಲಾ?
ಅಂಡಿದ.
ಅಕ್ಕ ಬಂದು ಬಟರ್ ರೋಸು ಮತ್ತು ಶಾವಂತಿಗೆನೂ ತಗೋತಾವಳೆ. ಚೆನ್ನಾಗಿ ಕೊಡ್ತಾರೆ ಮಾತ್ರ. ಮನೆ ಹತ್ರ ಬರೋರು ಇದನ್ನೇ ಮೂರು ಪ್ಯಾಕ್ ಮಾಡ್ತಾರೆ ಗುಲಾಬಿ ಹೂವನ. ಅಕ್ಕ ನನಗೂ ತಗೋ,
ಹ್ಮ್ ನಿನ್ಗೂ ಎಷ್ಟು?
ನನಗೆ ಇದೆರಡು ಗುಡ್ಡೆ ತಗೋ, ಅದು ಶಾವಂತಿಗೆ ಎರಡು ತಗೋ.
ಸಾಲ್ಗಿಲ್ಲ ಅಂತ ಕೊಡಲ್ಲ. ಹ್ಮ್ ಆಯ್ತು ಬಿಡು.
ಹಾ
ಇಲ್ಲವೇ ಬಿಡು, ಹಾಕೋದು.
ಈಗ ಹಾಕಿದ್ರೆ ಸರಿ ಹೋಯ್ತು.
ಗುಲಾಬಿ ಎರಡು ಹಾಕ.
ಇನ್ನೊಂದು ಅಕ್ಕ ಅಲ್ಲಿ ಇನ್ನ ಅಕ್ಕ ಹಾಕಿದ್ರೆ ಸರಿ ಹೋಯ್ತು.
ಗುಲಾಬಿ
ಈಗ ಬೋಣಿ ಮಾಡಕ್ಕ ಅಂತ ಅಂದ್ರೆ ಬೋಣಿ ಮಾಡ್ತಾ ಇದ್ದೀನಿ.
ಹಾಕೊಡ್ತೀನಿ.
ಹ್ಞೂ
ನಿಂಗ್ ಬೇಕಾ?
ಎರಡಕ್ಕಪ್ಪ.
ಇನ್ನು ಇನ್ಯಾರಿಗಾನ ಬೇಕಾ?
ಹಾ ಇನ್ಯಾರಿಗೂ ಬೇಡ, ಇನ್ಯಾರಿಗ್ ಇನ್ಯಾರಿಗ್ ತಕೋ ಕೊಡ್ನೆ, ಊರ ಎಲ್ಲ ತಕೋ ಹೋಗ್ಬಿಟ್ಟು ಕೊಡ್ನ ನಾನು.
ಎರಡು ಗುಡ್ಡೆ ಹಾಕ್ಲಾ?
ಅಲ್ಲಿ ಹಾಕಿಸ್ಕಕ್ಕ ಶಾವಂತಿಗೆ ಇನ್ನೊನ್ನಕ್ಕ.
ಇಲ್ಲೂ ಹಾಕಿ ನನ್ಗೂ.
ಇಬ್ರಿಗೂ ಹಾಕಲ್ಲ.
ಹ್ಞೂ ಇಬ್ರು ಇಬ್ರು ತಗೊಂಡೋಗ್ತಾನೆ.
ಹ್ಞೂ ಮೊದ್ಲು ಅಲ್ಲಿ ಲೆಕ್ಕ ಹೋದ್ರೆ ಅಕ್ಕನೇ ಬೋಣಿ ಮಾಡಿದ್ದೀಗ.
ಆಯ್ತು ತಗೋ.
ಮರ್ಲೆ ಹೂ ತಗೊಬಿಡಕ್ಕ, ಹಾಕಿಸ್ಕೊಬಿಡು.
ಮರ್ಲ
ಇವು ಅಳ್ಳೋಗಿರಂಗವಲ್ಲ ಮೊದ್ಲೇ ಅಲ್ಲಿ ಮೊಗ್ನಂಗವೇ.
ಮರ್ಲ ಹಳ್ಳಿಲಾಕ ತಗೊಂಡಿ ಈಗ ತಂದೆ.
ಅಲ್ಲೇ ಮೊಗ್ಗಿದ್ದವ, ಮೊಗ್ಗಾದ್ರೆ ಮೊಗ್ಗೆ ತಗೊಳದ ಬಿಡು.
ಹ್ಮ್ ಮೊಗ್ಗು ಬೇಕು.
ಹ್ಞೂ ಆಯ್ತು ತಗೊಳ್ಳಿ.
ಹಾ ಅಮ್ಮಣ್ಣಿ ಮಡ್ಕೊಂಡಿರೋದ್ ನೋಡಿ ಹಂಗ್ ಮಡಿಕೊಂಡಿದ್ದೀರಿ
ಮತ್ತೆ ನಾನು
ನಾನೆಲ್ಲ
ಪೇ ಮಾಡ್ಬೇಕು. ಎಷ್ಟು ಬೇಕು?
ನೋಡಿ ಫ್ರೆಂಡ್ಸ್.
ಎಷ್ಟು ಬೇಕು?
ನನ್ಗೆ ಹೂವನ ಹೆಂಗ್ ಕೊಡ್ತಾ ಇದ್ರು, ಅಳೋಗಿರೋ ಹೂವ ಕೊಡ್ತಾ ಇದ್ರು ಇವರು. ಏನ್ ಮಾಡೋಣ ಹೇಳಿ ಇವ್ರಿಗೆ. ಹ್ಮ್
ರೈಟ್ ಜಾಸ್ತಿ ಕಣಪ್ಪ.
ಕನಕಾಂಬ್ರ
ನೋಡಿ ಗುಡ್ಡೆ ಹತ್ತು ಗುಡ್ಡೆ ಹತ್ತು ಸಾಕಲ್ವಕ್ಕ? ಎರಡು ತಕತೀನಿ, ಎರಡು ಸಾಕು.
ಎಷ್ಟು ಬೇಕು ನಿನ್ಗೆ ಅಂತ ಅವ್ರು ಮಡಿಕತ್ತಾರ, ಅವ್ರ ಕೆಲಸ ಮಾಡ್ಕತ್ತವ್ರ ಅವರು.
ಹ್ಮ್ ಎರಡು ಕೊಡು.
ಅಲ್ಲ, ನಾನು ಕೆಲಸ ಮಾಡ್ತಿಲ್ಲ ನಿಮ್ಗೆ.
ವಾ ಸರಿ ಮತ್ತೆ ಸಾಕು.
ನನಗೂ ಎರಡು ಗುಡ್ಡೆ ಹಾಕಿ.
ಹ್ಞೂ ಹಾ, ಅಲ್ಲ,
ಹೂ ಹಾಕಿ ನಿನ್ನ ಹಾಕ್ನಾಕ. ಓ
ಅಲ್ಲಿ ಎರಡ ತಕೋ, ನೀನ್ ಎರಡು ತಕೋ, ಒಂದ್ರಲ್ಲಿ ಇಬ್ರಿಗೂ ಅರ್ಧ ಹಾಕ್ಬಿಡು, ಗೋರ್ಕೋ.
ಅದಕ್ಕೆ ತಂದು ಹಾಕಿದ್ದೀನಿ.
ಹ್ಮ್ ಹ್ಮ್ ಹಾಕಿ ಕವರ್ಗೆ ಬೇರೆ ಬೇರೆ ಇದಾಕಿ.
ಹ್ಞೂ
ಕನಕಾಂಬ್ರವನು ಎಲೆನೂ ಹಸ್ರು ಎಲೆನೂ.
ಹಾಂ, ಕೊಟ್ಟೆ.
ಹ್ಞೂ ಹಂಗೆ. ಅವತ್ತು ಆರೆ ತತ್ತೀನಿ ಅಂದ್ರೆ ತಂದ್ರ ಯಾವಾಗವ?
ತಂದಿದ್ದೆ, ಕೂಗಿ ಕೂಗಿ ಸಾಕಾಯ್ತು.
ನಾನು ಮನೆಯವ್ರಿಗೆ ಹೇಳಿದೆ ಆರೆ ತಂದು ಕೊಡ್ತೀನಿ ಅಂದ್ರು ಅಂತವ.
ಅದೇ ನಿಮ್ಮ ಅಣ್ಣನ್ ಕೇಳಿಲ್ವಾ? ಅಣ್ಣ ತ- ತಂದದೆ ಅಂದ್ರು.
ಹ್ಮ್ ನೀವು ಬರ್ನಿಲ್ವಲ್ಲ, ತಗೊಬಂದ್ರು.
ಮತ್ತೆ ತಂದದೆ ಅಂದ್ರು.
ಮಾರಣೆಗೆ ತ ಮಾರಣೆ ಅಂತಾನೆ ತತ್ತೀನಿ ಅಂತ ತಾನೇ ಅಂದಿದ್ ನೀವು.
ಇಪ್ಪತ್ತು ರೂಪಾಯಿ ಒಂದೇ, ಇಪ್ಪತ್ತು ರೂಪಾಯಿ.
ನೋಡ್ತಾರೆ ಫೋನ್ ಇಟ್ಕೊಂಡು ಏನ್ ಮಾಡ್ತವ್ರಲ್ಲ ಅಂತ ಅಂಗಡಿಯವರು. ಓ ಯೂಟ್ಯೂಬ್ ಬಿಡಕ್ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ಬಿಡವ, ತಗೊಂಡೋಗಿ ಏನ್ ಸೂಪರ್ ಆಗಿದ್ದೀನಿ ಅಂತ.
ಹ್ಮ್ ಆಗ್ಲಿಂದ ಕಸ್ಟಮರು ನಾವು ಐದು ಐದು ರೂಪಾಯಿ ಮಾರ್ಕ್ ಕೊಡ್ತಿದ್ರಲ್ಲ ಆವಾಗ್ಲಿಂದ.
ಹತ್ತು ರೂಪಾಯಿ, ಐದು ರೂಪಾಯಿ. ಹ್ಮ್, ತಗೊಳ್ಳಿ.
ಹ್ಮ್
ಎಲೆ ಇನ್ನೊಂದು
ಪುಟ ಅರವತ್ತು ರೂಪಾಯಿ ಪುಟ, ಅರವತ್ತು ರೂಪಾಯಿ.
ಎರಡೇ ಹಾಕಿ, ಎರಡೇ ಹಾಕಿರೋದು.
ನಿಂಗೆ ಎಷ್ಟು? ನಲ್ವತ್ತು ರೂಪಾಯಿ ಕೊಡ್ತಾ.
ಕೊಟ್ಟಾಕ
ಇಲ್ಲ ಕೊಡ್ತೀನಿ ಈಗ.
ನೋಡಿ ಫ್ರೆಂಡ್ಸ್, ಎಷ್ಟು ಶಾಪಿಂಗ್ ಮಾಡ್ಕೊಯ್ತಾ ಇದೀವಿ. ಸೊಪ್ಪು ತೋರ್ಸಕ ನೋಡಿ, ನಲ್ವತ್ತು ರೂಪಾಯಿ ಹೊಲದ ಸೊಪ್ಪು ಎಷ್ಟೊಂದೈತೆ. ಅದು ಅಮ್ಕಿ ಅಮ್ಕಿ ತುಂಬೋರೆ, ಮನೆಗೆ ಹೋಗಿ ಸುರಿದ್ರೆ ಚೆನ್ನಾಗೊಂದು ಅಷ್ಟು ಆಯ್ತದೆ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಗುಡ್ಡೆ ಹಾಕೊಂಡವ್ರೆ. ಕ್ಯಾರೆಟು ಚೆನ್ನಾಗವೆ.
ಎರಡು ಹಾಕಪ್ಪ.
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲವೆಲ್ಲ ಡಬ್ಬದಲ್ಲಿದೆ. ಅಕ್ಕ ಆ ಕೊಡಿ ಅಕ್ಕ, ಎರಡೇ ತಗೊಳ್ಳೋಣ, ಚೆನ್ನಾಗಿರ್ತವೆ ಕಣಕ್ಕ. ಅದು ಕೆಂಪು ಚಕ್ಲಿ ಒಂದು
ಎಷ್ಟಂತೆ?
ಎಷ್ಟಿದು? ಇಪ್ಪತ್ತು ಇಪ್ಪತ್ತು ರೂಪಾಯಿ. ತ ನಿಮ್ಮ ಮನೇಲೆ ತಿನ್ಕೊಯ್ತೀನಿ, ನಿಮ್ಮ ಮನೇಲೆ ತಿನ್ಕೊಯ್ತೀನಿ, ನಮ್ಮ ಮನೆಗೆ ತಕ್ಕೋಗಲ್ಲ. ಚಕ್ಲಿ ಬ್ಯಾಗ್ ಹಾಕಕ್ಕ, ಖುಷಿಗೆ ಕೊಡಬಾರ್ದಂತೆ ಡಾಕ್ಟ್ರ್ ಹೇಳವ್ರೆ. ಒಂದು ತಿಂಗಳಂತೂ ಏನು ಕೊಡ್ಲೇಬೇಡಿ ಹೊರಗಡೆ ಫುಡ್ನ ಅವ್ರಿಗೆ ಅಂತ.
ಹಾ.
ನೋಡ್ತಾ ಇದ್ದೀರಲ್ಲ, ಗಾರ್ಮೆಂಟ್ಸ್ ಸುತ್ತ ಇದೇ ರೀತಿನಲ್ಲಿ ಮಾರ್ಕೆಟಿಂಗ್ ಥರನೇ ಇಟ್ಕೊಂಡಿರ್ತಾರೆ ಪ್ರತಿದಿನ ಅಷ್ಟೇ. ಭಾನುವಾರ ಒಂದು ದಿನ ಬಿಟ್ಟು ಇನ್ನು ಸೋಮವಾರದಿಂದ ಶನಿವಾರದ ತನಕನೂ ಪ್ರತಿದಿನ ಸಂಜೆ ಟೈಮು ನಾಲ್ಕು ಮುಕ್ಕಾಲಿಂದ ಐದು ಗಂಟೆ ಒಳಗಡೆ ಈ ರೀತಿ ಅಂಗಡಿಗಳನ್ನ ಹಾಕೋತಾರೆ. ಯಾಕೆ ಅಂತ ಅಂದರೆ ಐದು ಕಾಲು ಐದೂವರೆಗೆಲ್ಲ ಫ್ಯಾಕ್ಟ್ರಿನ ಬಿಡುತ್ತೆ. ಫ್ಯಾಕ್ಟ್ರಿಯವರೆಲ್ಲ ಆಲ್ಮೋಸ್ಟು ಇಲ್ಲಿಂದನೇ ಅವರು ಡೈಲಿ ತರಕಾರಿನ ತೊಗೊಂಡೋಗೋದು. ಗಾರ್ಮೆಂಟ್ಸ್ಗೆ ಹೋಗೋರ್ಗೇನೆ ವಾಸಿ ನೋಡಿ ತೆಗ್ದಿಟ್ಕೋಬೇಕು, ಫ್ರಿಡ್ಜಲ್ಲಿ ಇಟ್ಕೋಬೇಕು ಅಂತ ಏನಿಲ್ಲ.
ಡೈಲಿ ಫ್ರೆಶ್ ತರಕಾರಿ, ಹೂವು, ಹಣ್ಣು, ಏನೇನು ಬೇಕೋ ಸೊಪ್ಪು ಎಲ್ಲನೂ ಕೂಡ ಫ್ರೆಶ್ ಆಗೇ ತೊಗೊಂಡೋಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ಶಾಗಿ ತಂದಿಡ್ತಾರೆ. ಹೂವು ನಾನು ನಿಮಗೆ ತೋರಿಸಿದ್ನಲ್ಲ ಎಷ್ಟೊಂದು ಫ್ರೆಶ್ ಆಗಿದೆ ಅಂತ. ಮತ್ತು ಅಷ್ಟು ಇಪ್ಪತ್ತು ರೂಪಾಯಿಗೆ ಎಷ್ಟೊಂದು ಮರಳೆ ಹೂವನ್ನ ಕೊಟ್ಟರು. ಸೊ ಇಷ್ಟು ಮಾರ್ಕೆಟಿಂಗ್ ಕತೆ. ಈಗ ಮಾ ಎಲ್ಲ ತೊಗೊಂಡಿದ್ದೆಲ್ಲ ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮನೆಗೆ ಬಂದರೆ ನೋಡಿ ಇಷ್ಟು ತೊಗೊಂಡಿದ್ದೀವಿ, ಸೊಪ್ಪು, ಸ್ವಲ್ಪ ತರಕಾರಿ, ಹೂವು, ಟೊಮೆಟೊ ಎಲ್ಲವನ್ನು ಕೂಡ ತೊಗೊಂಡ್ವಿ. ತೊಗೊಂಡು ಮನೆಗೆ ಬಂದ್ವಿ. ನನ್ನ ಮಗಳು ಈಗ ಕಸ ಗುಡಿಸಿ ಮನೆ ಒರೆಸ್ಕೊಡ್ತೀನಿ ಅಂತ ಮಾಡ್ಕೋತಾ ಇದ್ದಾಳೆ. ತಗೊಂಡು ಹಂಗೆ ನಾನು ಅಕ್ಕನ ಮನೆಗೆ ಬಂದೆ, ಹೊಸಿ ಹೊತ್ತು ಕೂತೋಗ್ಬಿಟ್ಟು ಹೋಗದ ಅಂತ. ನನ್ನ ಮಗಳು ರಾಣಿ ಈಗ ಕಸ ಗುಡಿಸ್ತಾರೆ. ವಾರ ಮಾಡಿಲ್ವೇನೆ ಅಕ್ಕ? ಮತ್ತೆ ಬೆಳಗ್ಗೆನೆಯ ಬಕೆಟ್ ತಂದ್ಕೊಡಮ್ಮ, ಮನೆ ಒರೆಸ್ಬಿಡ್ತೀನಿ ಅಂತ ನೀ ಫೋನ್ ಮಾಡಿದಾಗ
ಅಯ್ಯೋ, ಹಂಗೆ ಮಾತು ಹಂಗೆ ಮಾತಾಡೋದು.
ಏನೋ ಈಗ ಮಾಡ್ಬಿಟ್ಟೆ.
ಅಮ್ಮ, ನೀರ್ ಇಡೀ ಮನೆ ನೀರ್ ವೇಸ್ಟ್ ಮಾಡ್ಬೇಡಿ, ನೀರ್ ಇದು ಕಾಯ್ತೆ ಮನೆ ಒರ್ಸೋಕೆ ಅಂತ ಈಗ ಒರ್ಸ್ತೀನಿ ಅಂದಿದ್ನ.
ಅಲ್ಲಿ ಈಗ ನೀನ್ ಅಂದಿದ್ದೇನು ಗೊತ್ತಾ? ಬಕೆಟ್ ತಂದು ಮಾಡ್ಬಿಟ್ರಮ್ಮ ಒರ್ಸ್ಬಿಡ್ತೀನಿ ಅಂದಿದ್ದು ನೀನು.
ಬಕೀಟ ಮಡ್ಗಿ ನೀರ್ ಸುರಿಬೇಡಿ ಅಂತ ಅಂದಿದ್ದು.
ನೋಡಿ ಫ್ರೆಂಡ್ಸ್, ಎಷ್ಟು ಸುಳ್ಳು ಹೇಳ್ತಾವಳೆ. ನಂಗೆ ವಿಡಿಯೋ ಕಾಲ್ ಮಾಡಿದಾಗ ನೀರು ತ ಬಕೆಟ್ ಮಡ್ಗಮ್ಮ ಮನೆ ಒರೆಸ್ತೀನಿ ಅಂತ ಬೆಳಗ್ಗೆನೆ ಅಂದ್ಲು. ಈಗ ಸಂಜೆಲಿ ಕಸ ಗುಡಿಸ್ತಾವಳೆ ಐದುವರೆಲಿ. ಈಗ ಒರೆಸ್ಬಿಟ್ಟು ವಾರ ಮಾಡ್ಬೇಕಾ?
ಅಪ್ಪ ಅಮ್ಮ ಯಾವಾಗ ಬಂದಿದ್ದಿದ್ರೆ ಆಗ ಬರ್ತಿರುವೆ. ಅಪ್ಪ ಕೇರಳ ಬಂದ್ರೆ.
ಅದೇನೋ ತರಕ್ ಹೋಗದೆ, ರೆಡಿ ಮಾಡ್ಬಿಡ್ಲಿ.
ಹ್ಞೂ, ಜೊತೆಲೆ ಕರ್ಕಬಾ.
ಹಾ
ಶಾಲಿ, ಏ ಶಾಲಿ, ಏನ್ ಬೇಕು?
ಹಾ. ಟೊಮೊಟೊ ಬಾತ್ ಮಾಡ್ಕೋತೀಯಾ?
ಯಾರು?
ಚೆನ್ನಾಗ್ ಮಾಡ್ಬೇಕು.
ಮುಚ್ಕೊಂಡು ನೀನು ಯಾರಿಗೆ ಫೋನ್ ಮಾಡಿದೀಯೇ?
ಹ್ಞೂ, ಕೇಳು.
ಶಿಲ್ಪ ಹಂಗೆ.
ಹ್ಞೂ, ನಾನು ಯಾಕೆ ಮಾಡ್ಕೊಡನೆ?
ಅವಳು ಕೇಳಿದ್ರೆ ನಿನ್ನಂಗ್ ಕೇಳಿದ್ರೇನು ಅಲ್ಲೇ ಇದ್ದೀತಾನೆ.
ಒಟ್ಟು ಒಟ್ಟಲ್ಲಿ ಅವ್ರು ಮಾಡ್ಕೊಟ್ರ ಇವ್ರು ಮಾಡ್ಕೊಟ್ರ ಅಲ್ಲ, ಯಾರು ಮಾಡ್ಕೊಡಿ, ಟೊಮೊಟೊ ಬಾತ್ ಮಾಡ್ಕೊಡಿ ಏನು.
ನಾನು ಇಲ್ಲ ಇದ್ರೆ ನನ್ನ ಮನೆಗೆ ಹೋಗ್ತೀನಿ.
ಹಾ, ಅಷ್ಟೇ.
ಅಷ್ಟೇ, ಒಟ್ನಲ್ಲಿ ಟೊಮೊಟೊ ಬಾತ್ ಮುಖ್ಯ.
ಹ್ಮ್ ಇರು ನೀನು ಅಲ್ಲೇಯ, ಅಲ್ಲೋಗ್ ಏನ್ ಮಾಡ್ತಿದೆ?
ಹ್ಞೂ.
ಹೋಯ್ತೀನಿ ನಾನು. ನನಗೇನು ಮನೆ ಮಠ ಇಲ್ವಾ, ಗಂಡ ಮಕ್ಳಿಲ್ವಾ?
ಆಯ್ತು ಬಾ, ಉಳ್ಕೊ, ನಾಳಿಕ್ ಹೋಗುವೆ.
ನಂಗೇನಾರ ಟಮಟೆ ಹಣ್ಣು ಬಾತ್ ಬೇಕು ಚೆನ್ನಾಗಿ ಅಂದರೆ ನಾನೇ ಮಾಡ್ಕೊಂಡು ತಿಂತೀನಿ.
ಬೇಡ, ಉಳ್ಕೊ ಆಯ್ತು, ನಾನು ಬರ್ತೀನಿ, ಉಳ್ಕೋತೀನಿ.
ನಮ್ಮ ಮಗಿ ಟಮಟೆ ಹಣ್ಣು ಬಾತ್ ನೆನೆಸ್ಕೊಂಡು ಅವ್ರ ಅಕ್ಕನಿಗೆ ಫೋನ್ ಮಾಡೈತೆ ಫ್ರೆಂಡ್ಸ್, ಟಮಟೆ ಬಾತ್ ಮಾಡ್ಕೊಡಕ್ಕ ಚೆನ್ನಾಗಿ ಅಂತ. ನಮ್ಮನೆ ಸಣ್ಣ ಮಗಿ ಗೊತ್ತಲ್ಲ,
ಏ, ನೀನು ಉಳ್ಕೊ ಇವತ್ತು ಅಕ್ಕ ಅವ್ರ ಮನೆ, ನಾನು ಉಳ್ಕೊತೀನಿ, ಬರ್ತೀನಿ ಅಂದ್ರೆ ನೋಡಿ ಹೆಂಗಂತಿ.
ಬರ್ತೀನಿ ಅಂತ ಅಂದಿದ್ಯಲ್ವ, ಬಾಯ್ ಮುಚ್ಕೊಂಡು ಬಾ ನೀನು. ನಾನು ಉಳ್ಕೊಂಡನೋ ಬಿಟ್ಟನೋ ನಿನಗೆ ಯಾಕದು?
ಬಾರಪ್ಪ. ಹ್ಮ್
ಹ್ಞೂ
ಸರಿ ಅಕ್ಕ.
ಸರಿ, ಬಾಯ್.
ಬಾಯ್.
ಟಮಟೆ ಹಣ್ಣು ಬಾತ್ ಬೇಕಂತೆ ತಂಗಮ್ಮಂಗೆ. ಅಕ್ಕಂಗೆ ಫೋನ್ ಮಾಡೋಳೆ, ಅದು ಏನು ಚೆನ್ನಾಗಿ ಟಮಟೆ ಹಣ್ಣು ಬಾತ್ ಮಾಡಿಕೊಡು ಬಂದು ಉಳ್ಕೊತೀನಿ ಅಂತ. ಓಡ ಟಮಟೆ ಹಣ್ಣು ಬಾತ್ ರೆಡಿ ಮಾಡೋದು.
ಬಾವನ್ ಕಳ್ಸಕ್ಕೆ ಅಂತ ಅಂದ್ಬಿಟ್ಟು ಗಾಡಿಗೆ ಬಿಸಿ ಬಿಸಿ ಅಡುಗೆ ಎಲ್ಲ ಮಾಡಿಟ್ಟಿದ್ದಾಳಂತೆ. ಇವಾಗ ಟಮಟೆ ಹಣ್ಣು ಬಾತಿಗೆ ಫೋನ್ ಮಾಡೋಳೆ, ನಾನು ಬಂದೆ ಅಂತ ಅಂದ್ಬಿಟ್ಟು ಬಜ್ಜಿ ಮಾಡಿಕೊಟ್ಟವಳೆ, ಬಿಸಿ ಬಜ್ಜಿನ. ನೋಡಿ ಎಲ್ಲಿ ಸಿಗ್ತಾರೆ ಇಂಥ ಅಕ್ಕ. ಈಗ ಟಮಟೆ ಹಣ್ಣಿನ ಬಾತಿಗೆ ರೆಡಿ ಮಾಡ್ತಾಳೆ ನನ್ನ ತಂಗಿ. ಅವಳಿಗೆ ಮಾತ್ರ ಅಲ್ಲದೆ ನಾನು ಉಳಿಸ್ಕೊಂಡು ಚೆನ್ನಾಗಿ ಟಮಟೆ ಹಣ್ಣು ಬಾತ್ ಮಾಡಿಸ್ಕೊ ತಿನ್ಲಿ ಅಂತ ನನ್ನ ಉಳ್ಕೊ ಅಂತವಳೆ.
ನೂರು ರೂಪಾಯಿ ಟೊಮೆಟೊ ಹಣ್ಣು ಕೆ ಜಿ. ಅದರಲ್ಲಿ ಇವ್ರಿಗೆ ಒಂದು ಕೆ ಜಿ ಟೊಮೆಟೊ ಹಣ್ಣು ಬೇಕು ಒಂದು ಸತಿ ಟೊಮೆಟೊ ಬಾತ್ ಮಾಡೋಕ್ಕೆ.
ಬಾ ಚೆನ್ನಾಗಿ ಮಾಡ್ಬಿಟ್ರಂತೂ ಬಕಾಸುರಿರಂಗೆ ತಿನ್ಕೋತಾರೆ. ಅದು ಏನು ಸುಮ್ಮನೆ ತಿನ್ನಕ್ಕಿಲ್ಲ, ನಾರ್ಮಲ್ ಆಗಿ ತಿಂದರೆ ಹೆಂಗೋ ಮಾಡ್ಕೊಡೋದ, ಬಕಾಸುರಿರಂಗೆ ತಿನ್ಕೋತಾರೆ. ನಾನು ಇನ್ನೂ ಅಕ್ಕೋರ್ ಮನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆ ಹತ್ತು ನಮ್ಮ ಮನೆಗೆ ಬಂದೆ ಆಗಲೇ. ಯಾಕೆ ಗೊತ್ತಾ? ನೋಡಿ ಇಲ್ಲಿ ನಮ್ಮ ಅಣ್ಣನ ಮಕ್ಕಳು ಬಂದಿದ್ದಾರೆ. ನಾನು ಅಲ್ಲಿ ಗಾರ್ಮೆಂಟ್ಸ್ ಹತ್ರ ಹೋಗಿದ್ನಲ್ಲ, ಅಲ್ಲೇ ನಮ್ಮ ಅಣ್ಣ ಆ ಕಡೆ ಅವಳಲ್ಲ, ಅವ್ರ ಅಕ್ಕ ಅವ್ರ ಮನೆ ಅಲ್ಲೇ ಇರೋದು. ಅವ್ರ ಮನೆಗೆ ಬಂದವ್ರೆ, ಹಂಗಾಗಿ ಇಲ್ಲಿಗೂ ಕೂಡ ಬಂದರು. ಅಕ್ಕ ಅವ್ರ ಮನೆಯಿಂದಲೇ ಕೂತಿದ್ದೆ, ಫೋನ್ ಮಾಡಿದ್ರು ಅಕ್ಕ ಎಲ್ಲಿದ್ಯಾ ಅಂತ. ಹಂಗಾಗಿ ನಾನು ಅಲ್ಲಿ ಯಾವುದೇ ಥರದ ವೀಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ, ಮನೆಗೇನೆ ಬಂದೆ. ಇದು ಇಲ್ಲಿಗೆ ಫೋಕಸ್ ತಕತ್ತದೆ ಬಲ್ಪು, ಅದು ಬ್ಲರ್ ಬ್ಲರ್ ಬರ್ತದೆ. ತೋರಿಸ್ತೀನಿ ಇರಿ. ಇವಾಗ ಇನ್ನೂ ಸ್ವಲ್ಪ ಜನ ಬರಬೇಕು, ಬಂದಿಲ್ಲ ನೋಡಿ. ಇವ್ರು ಮೂರೇ ಜನ ಬಂದಿರೋದು.
ಮೂರೇ ಜನಕ್ಕೆ ಬೈಕ್ ಇದ್ದಿದ್ದು.
ಇವರೇ ನಮ್ಮ ಜೊತೆ ಸ್ವಲ್ಪ ಕ್ಲೋಸ್ ಜಾಸ್ತಿ ಅಣ್ಣನ ಮಕ್ಳುಗಳಲ್ಲಿ. ಅವಳ ತಂಗಿ ಕಿರಿಯೋಳವಳೆ, ಅವಳಿಗೂ ನಮಗೂ ಅಂತೂ ಬಾಂಡಿಂಗೇ ಇಲ್ಲ ಬಿಡಿ. ಹೋದಾಗ ಬಂದಾಗ ಹ್ಞೂ ಹ್ಞೂ ಅನ್ನೋದಷ್ಟೇ. ಇವಳು ಬಂದು ಪೂಜಾ ಅಂತ ಹೇಳಿ, ನನ್ನ ಮದುವೆ ಆದಾಗ ಎಷ್ಟನೇ ಕ್ಲಾಸು, ಟೆಂತ್ ಅಲ್ವಾ?
ಹ್ಮ್ ನೈನ್ತ್, ಹಾಂ, ಟೆಂತ್
ಟೆಂತು ನನ್ನ ಮದುವೆ ಆದಾಗ ನನ್ನ ಜೊತೆಗೆ ಮಾರ್ಲೆ ಎಣ್ಣೆ ಇಕ್ಳು ಬರ್ತಾರೆ ಅಂತ ಹೇಳ್ತಾರಲ್ಲ ಗೊತ್ತಾ, ನನ್ನ ಜೊತೆ ಮಾ ಮಾರ್ಲೆ ಹುಡುಗಿಯಾಗಿ ಇವಳೇ ಬಂದಿದ್ದು ಪೂಜಾ ಅಂತ ಹೇಳಿ.
ಆಗ ಬಂದಿದೆ.
ಅವಳು ಬಂದು ನಮ್ಮ ಇನ್ನೊಬ್ಬ ಅಣ್ಣನ ಮಗಳು ಅರ್ಚ ಅರ್ಚನಾ ತಾನೇ, ಅರ್ಚನಾ. ಅವಳು ಇವಳ ತಂಗಿ ರೋಜಾ. ಆ ಇನ್ನೊ ಇನ್ನೊಬ್ಳು ತಂಗಿ ಅವಳೆ, ಅವಳಿಗೂ ಅವಳು ಕೂಡ ಬಂದಿಲ್ಲ, ಇಲ್ಲೇ ಇರೋದು, ಆನ್ the way ರೋಡಲ್ಲೇ ಇರೋದು. ಬೆಳಗ್ಗೆ ಬರ್ತಾಳಂತೆ. ಅವಳು ಬಂದು ಅವಳ ಮಗಳು. ಆಯ್ ಮಾಡು, ಆಯ್ ಆಯ್ ಮಾಡು.
ಆಯ್ ಮಾಡು, ಆಯ್ ಮಾಡು, ಆಯನು ಬಾಯ್ ಬಿಡು, ಆಯನು ಈಗ.
ಇವಾಗಿಂತ ಅವಾಗ ಇನ್ನೂ ಚೆನ್ನಾಗಿ ಬಾಂಡಿಂಗ್ ಇತ್ತು. ಆಲ್ಮೋಸ್ಟ್ ಬರೋದು, ನಾವು ಹೋಗೋದು ಬರೋದು ಎಲ್ಲ ಚೆನ್ನಾಗಿತ್ತು. ನಾನು ಬಾಣಂತನದಲ್ಲಿ ಬಂದು ನನಗೆ ಬಾ ನನ್ನ ಚಿಕ್ಕ ಮಗನ ಬಾಣ್ತನದಲ್ಲಿ ಒಂದು ಹದಿನೈದು ದಿನ ಇದ್ಬಿಟ್ಟು ನನಗೆ ಬಾಣ್ತನ ಮಾಡ್ಬಿಟ್ಟು ಹೋಗೋಳೆ. ಇವಳಂತೂ ಅವಾಗವಾಗ ಬದ್ ಮದ್ವೆಗೆ ಮೊದ್ಲು, ಇವಳು ಮದ್ವೆಗೆ ಮೊದಲು ಅವಾಗವಾಗ ಬರ್ತಾ ಇರೋಳು ಹಬ್ಬ ಗಿಬ್ಬಗಳಿಗೆಲ್ಲ. ಇವಾಗೆಲ್ಲ ಕಡಿಮೆ ಇವಾಗೆಲ್ಲ ಕಡಿಮೆ ಆಗ್ಬಿಟ್ಟೈತೆ.
ಈಗ ಬರಲ್ಲ,
ಹೆಣ್ಮಕ್ಳು ಹೆಣ್ಮಕ್ಳುಗಳಿಗೆ ಅಷ್ಟು ಅಲ್ವಾ, ಮದುವೆ ಆಗೋ ತನಕ ಒಂದು ಲೈಫು, ಮದುವೆ ಆದಮೇಲೆ ಒಂದು ಲೈಫು, ಏನು ಮಾಡೋಕ್ಕಾಗಲ್ಲ.
ಮದ್ವೆ ಆದ್ಮೇಲೆ ಬರಲ್ಲ.
ಮದ್ವೆಗೆ ಮೊದಲು ಇರೋಂಥ ಫ್ರೀಡಮು ಮದುವೆ ಆದಮೇಲೆ ಎಷ್ಟೇ ಫ್ರೀಡಮಲ್ಲಿ ಇದ್ದೀವಿ ಅಂತ ಅನ್ಕೊಂಡ್ರು ಸುಳ್ಳೇ ಅದು. ಏನಂತೀರಾ?
ಹೌದು, ನಿಜ ಇದು.
ಮದುವೆ ಆದ್ಮೇಲೆ ಅವ್ರು ಹೇಳ್ದಂಗೆ ಕೇಳ್ಬೇಕೀಗ.
ಅಷ್ಟೇ, ಎಷ್ಟೇ ಫ್ರೀಡಮ್ ಕೊಟ್ಟಿದ್ರು, ಎಷ್ಟೇ ಫ್ರೀಡಮಲ್ಲಿ ಇದ್ದೀವಿ ಅಂತ ಅಂದರು ಅದಕ್ಕೂ ಒಂದು ಬೌಂಡ್ರಿ ಅಂತ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಆಯ್ ಚಿನ್ನ, ಆಯ್ ಮಾಡು, ಆಯ್ ಬಾಯ್ ಬಿಟ್ಟು ಮಾಡು, ಆಯ್ ಆಯ್ ಹಲೋ ಲಾಯ್.
ಹಾಯ್ ಹಾಯ್ ಅನ್ನು, ಹಾಯ್ ಅನ್ನು, ಹಾಯ್ ಹಾಯ್
ಫ್ರೆಂಡ್ಸ್ ಅನು,
ಹಾಯ್ friend, hi friends, hi friends.
ಇಲ್ಲಿ ನೋಡು ಅರ್ಚು,
Hi friends ಅನು, ಹಾಯ್ ಫ್ರೆಂಡ್ಸ್ ಅನು.
ಆಯ್. ಇಷ್ಟೇ ಫ್ರೆಂಡ್ಸ್, ಅಣ್ಣನ ಮಕ್ಕಳು ಕೂಡ ಕೂತ್ಕೊಂಡು ಸುಮಾರು ಹೊತ್ತೇನೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಮಾತಾಡ್ಕೊಂಡು ಕೂತ್ಕೊಂಡು ಅವರು ಕೂಡ ಅಕ್ಕ ಸ್ವಲ್ಪ ಹೊತ್ತು ಅಲ್ಲಿ ನಮ್ಮ ಅಕ್ಕವ್ರ ಮನೆಗೆ, ಶಿಲ್ಪಕ್ಕವ್ರ ಮನೆಗೂ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅದಾದಮೇಲೆ ಮನೆಗೆ ಹೋಗ್ತೀವಿ, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಉಳ್ಕೊಳ್ಳಿ ಇವತ್ತು ಅಂತ ಅಂದೆ, ಬಟ್ ಬೆಳಗ್ಗೆಗೆ ಅಲ್ಲಿ ಹೇಳಿದ್ನಲ್ಲ ಅಣ್ಣನ ಮಗಳು ಅಲ್ಲಿನೇ ಇರೋದು ಅಂತ ಹೇಳಿ ಗಾರ್ಮೆಂಟ್ಸ್ ಹತ್ರ ಅಲ್ಲಿ ಊಟಕ್ಕೆ ಇಟ್ಕೊಂಡಿದ್ದಾಳಂತೆ. ಹಂಗಾಗಿ ನಾಳೆ ಊಟ ಮುಗಿಸ್ಕೊಂಡು ಒಂದು ಫಂಕ್ಷನ್ ಇದೆ ಹೋಗಬೇಕು, ಹಂಗಾಗಿ ಇವಾಗ ಬೇಗ ಹೋಗಿ ಅಲ್ಲಿ ಉಳ್ಕೊಂಡು ಬೆಳಗ್ಗೆ ಬೇಗ ಎದ್ದು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ, ಹೊರಡಬೇಕು ಅಂತ ಅಂದರು. ಸರಿ ಆಯಿತು ಹೋಗ್ರವ ಅಂತ ಹೇಳಿ ಕಳಿಸ್ಕೊಟ್ಟೆ. ಅವ್ರನ್ನ ಕಳಿಸ್ಬಿಟ್ಟು ಸ್ವಲ್ಪ ಪಾತ್ರೆ ಗೀತ್ರೆ ಕೆಲಸ ಅಂತ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮುಂದೆಗಡೆ ಮನೆ ಅಕ್ಕ ಫ್ರೀ ಇದ್ದರು, ಅವ್ರಿಗೆ ಸ್ವಲ್ಪ ಹೂ ಕಟ್ಕೊಡಿ ಅಕ್ಕ ಅಂತ ಅಂದೆ. ಹ್ಞೂ ಸರಿ ಕಟ್ಕೊಡ್ತೀನಿ ಕೊಡಿ ಅಂತ ಅಂದರು. ಹಂಗಾಗಿ ಅವ್ರಿಗೆ ಹೂ ಕಟ್ಟೋದಕ್ಕೆ ಕೊಟ್ಬಿಟ್ಟು ನಾನು ಅಡುಗೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ರೈಸ್ ಆಯಿತು, ಸಾಂಬಾರಿದೆ, ಮೂಲಂಗಿ ಬೇಳೆ ಸಾಂಬಾರು ಮಾಡಿದ್ದೆ, ಅದನ್ನು ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಹಸ್ಬೆಂಡ್ಗೆ ಬಂದು ಮುದ್ದೆ ಮಾಡಿಕೊಡ್ಬೇಕು ಅಷ್ಟೇ. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಆಸ್ ಯೂಶುವಲ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ಫೋ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಸಾಕು, ಇವಾಗ ನನಗೂ ಕೂಡ ಬೆಳಗ್ಗೆಯಿಂದ ಅಲ್ಲಿ ಇಲ್ಲಿ ಓಡಾಡಿ ಮನೆ ಕೆಲಸ ಮಾಡಿಕೊಂಡು ಮನೆ ಕೆಲಸದ ಜೊತೆಗೆ ಓಡಾಡಿಕೊಂಡು ಸ್ವಲ್ಪ ಟಯರ್ಡ್ ಆಗೈತೆ. ಅವ್ರು ಬಂದ ತಕ್ಷಣ ಸ್ವಲ್ಪ ಮುದ್ದೆ ಮಾಡಿಕೊಟ್ಬಿಟ್ಟು ಊಟ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಮಲ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಸೊ ಹಾಗಾಗಿ ಇವಾಗ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಕೂಡ ಭಾವಿಸ್ತೀನಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಇನ್ನೂ ಒಂದು ಒಳ್ಳೆ ವಿಡಿಯೋಂದಿಗೆ ಸಿಗ್ತೀನಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ವಿಡಿಯೋಗೆ ಈ ನಿಮ್ಮ SheelaRamesh vlog ಕಡೆಯಿಂದ bye bye and love you all. Bye.